ನೋಡು ಸ್ನೇಹ, ನಿನಗೆ ಯಾವೆಲ್ಲ ಭಾಷೆಗಳು ಗೊತ್ತಿವೆ?
ನನಗೆ ಕನ್ನಡ, ಇಂಗ್ಲಿಷ್, ಹಿಂದಿ, ತುಳು ಹೀಗೆ ಹಲವಾರು ಭಾಷೆಗಳು ಬರುತ್ತವೆ.
ಇಷ್ಟು ಭಾಷೆಗಳಲ್ಲಿ ನಿನಗೆ ಬಹಳ ಇಷ್ಟವಾದ ಭಾಷೆ ಯಾವುದು?
ನನಗೆ ಇಷ್ಟವಾದ ಭಾಷೆ ಕನ್ನಡ.
ಹೌದಾ? ನನಗೂ ಕನ್ನಡ ಭಾಷೆ ಎಂದರೆ ಬಹಳ ಇಷ್ಟ. ಹಲವಾರು ನೃತ್ಯಗಳನ್ನು ನೋಡಿದ್ದೇವಲ್ಲ, ಅದಕ್ಕಾಗಿ ಕನ್ನಡ ಭಾಷೆಯ ಮಹತ್ವವನ್ನು ತಿಳಿಸುವ ಒಂದು ನಾಟಕವನ್ನು ಮಾಡಲು ನಮ್ಮ ಸ್ನೇಹಿತರನ್ನು ಕರೆಯೋಣವೇ?
ಈಗ ನಿಮ್ಮೆಲ್ಲರ ಮುಂದೆ ಬರುತ್ತಿದ್ದಾರೆ ಕಿರು ನಾಟಕ ಮಾಡಲು.
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಈ ನಾಟಕವನ್ನು ಪ್ರದರ್ಶಿಸಲಿದ್ದಾರೆ.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.
ಆಹಾ, ಎಷ್ಟೊಂದು ಚಂದದ ಸಾಲುಗಳಿವು. ಕನ್ನಡದ ಹಿರಿಮೆಯನ್ನು ಸಾರುವ ಇಂಥ ನೂರಾರು ಸಾವಿರಾರು ಕತೆಗಳು ಈ ಕನ್ನಡ ಮಣ್ಣಿನಲ್ಲಿದೆ. ಈ ಕನ್ನಡ ನಾಡಲ್ಲಿ ಹುಟ್ಟಿದ ನಾವೇ ಧನ್ಯರು.
ಕನ್ನಡಾಂಬೆಗೆ ಜಯವಾಗಲಿ, ಕನ್ನಡ
ಅಂಬೆಗೆ ಜಯವಾಗಲಿ, ಕನ್ನಡಾಂಬೆಗೆ ಜಯವಾಗಲಿ.
ಈ ಎಲ್ಲಾ ಸಾಲುಗಳು ನವೆ ಕನ್ನಡ ರಾಜ್ಯೋತ್ಸವದ ನವೆಂಬರ್ ತಿಂಗಳಲ್ಲಿ ಎಲ್ಲೆಡೆ ಮೊಳಗುತ್ತಿರುತ್ತದೆ. ನಿಜಕ್ಕೂ ಕನ್ನಡ ಈಗ ಎಲ್ಲಿದೆ?
ಕನ್ನಡಿಗರಾದ ನಾವು ಕನ್ನಡ ಮಣ್ಣಿನ ಋಣವನ್ನು ತೀರಿಸುತ್ತಿದ್ದೇವಾ ಎಂಬುದನ್ನು ಈಗ ತಿಳಿದುಕೊಳ್ಳೋಣ. ಈ ದೃಶ್ಯವನ್ನು ನೋಡಿ. ಇಲ್ಲೊಂದು ಇಲ್ಲಿ ತಂದೆ ತಾಯಿ ತಮ್ಮ ಮಗುವಿನ ಬಗ್ಗೆ ಏನೋ ಮಾತಾಡ್ತಾ ಇದ್ದಾರಲ್ಲ, ಏನಾಗ್ತದೆ ನೋಡೋಣ ಬನ್ನಿ.
ಸರಿ ರೀ.
ಅಪ್ಪ ಅಪ್ಪ, ಈ ಗೊಂಬೆ ನೋಡು, ಎಷ್ಟು ಚೆನ್ನಾಗಿದೆಯಲ್ಲ.
ಹೌದು ಮಗಳೇ, ನಿನ್ನ ಹಾಗೇನೆ ಮುದ್ದು ಮುದ್ದಾಗಿ ಚೆನ್ನಾಗಿದೆ.
ರೀ, ನಮ್ ಪುಟ್ಟಿಗೆ ಇನ್ನೇನು ಶಾಲೆಗೆ ಸೇರಿಸೋ ವಯಸ್ಸಾಯ್ತು. ಬೇಗನೆ ಅವಳನ್ನ ಒಳ್ಳೆ ಶಾಲೆಗೆ ಸೇರಿಸ್ಬೇಕು.
ಹೌದು ಕಣೆ, ನಾನು ಅದನ್ನೇ ಯೋಚನೆ ಮಾಡ್ತಿದ್ದೆ. ನಾನು ನಾಳೆನೆ ನಮ್ಮೂರ ಶಾಲೆಗೆ ಹೋಗಿ ಹೆಸರು ಹಚ್ಚಿ ಬರ್ತೀನಿ.
ಅಯ್ಯೋ ಅಯ್ಯೋ ಅಯ್ಯೋ, ಕನ್ನಡ ಶಾಲೆಗೆ ಏನ್ರಿ ನಿಮ್ಗೆ ಬುದ್ಧಿ ಸರಿ ಉಂಟಾ? ಹೋಗಿ ಹೋಗಿ ಕನ್ನಡ ಶಾಲೆಗೆ ಸೇರಿಸ್ಬೇಕಂತಿದ್ದೀರಲ್ಲ.
ಹೌದು ಮತ್ತೆ, ನಾವು ನಮ್ಮೂರ ಕನ್ನಡ ಶಾಲೆಯಲ್ಲಿ ಕಲ್ತಿದ್ದಲ್ವಾ, ನನ್ನ ಬುದ್ಧಿ ಸರಿ ಉಂಟಲ್ವಾ?
ಏನ್ ಸರಿ ಉಂಟು ನಿಮ್ ತಲೆ? ಎದುರು ಮನೆ ಜಲ್ಜಮ್ಮನ ಮಗ ನೋಡಿ, ದೊಡ್ಡ ಇಂಗ್ಲಿಷ್ ಮೀಡಿಯಂನಲ್ಲಿ ಕಲ್ತು ಈಗ ಅಮೇರಿಕದಲ್ಲಿ ಇಂಜಿನಿಯರ್ ಆಗಿದ್ದಾನೆ. ಅದೇ ಪಕ್ಕದ ಮನೆ ಮಮತಾಳ ಮಗಳು ನೋಡಿ, ಇಂಗ್ಲಿಷ್ ಶಾಲೆಗೆ ಹೋಗ್ತಾ ಎಷ್ಟು ಚುರುಕಾಗಿದ್ದಾಳೆ. ಮಮ್ಮಿ ಮಮ್ಮಿ ಅಂತ ಇರೋದನ್ನ ಕೇಳಲು ಎರಡು ಕಿವಿಗಳು ಸಾಲದು, ನೋಡಲು ಎರಡು ಕಣ್ಣುಗಳು ಸಾಲದು. ನಿಮ್ಗೇನು ಗೊತ್ತಾಗಲ್ಲ.
ಅಮ್ಮ ಅಮ್ಮ, ನಾನು ನಮ್ಮೂರ ಶಾಲೆಗೆ ಹೋಗ್ತೀನಿ, ಅದು ಚಂದ ಇದೆ ಅಂತ ಅಪ್ಪ ಹೇಳಿದ್ದಾರೆ.
ಹೋಗಿ, ನೀನೊಬ್ಳು ಚಂದ ಅಂತಿ ಚಂದ, ಏನು ಚಂದವೋ ಮಣ್ಣು ಚಂದ.
ಸೂಟು ಬೂಟು ಟೈ ಹಾಕೊಂಡು ಕಾನ್ವೆಂಟ್ ಶಾಲೆಗೆ ಹೋಗ್ತಾ ಹಾಯ್ ಹಲೋ ಅಂತ ನೀನು ಮಾತಾಡೋದನ್ನ ನೋಡೋದೇ ನನ್ನ ಆಸೆ. ಅಮ್ಮ ಅಂದ್ರೆ ನೋಡು, ಮಮ್ಮಿ ಅಂದ್ರೆ ಮಾತ್ರ ನಾನು ಓ ಅನ್ನೋದು. ಅರ್ಥ ಆಯ್ತಾ?
ಯಾಕೆ ಮಗಳನ್ನ ಅಳಿಸ್ತೀಯ? ಈಗೇನು ಅವಳನ್ನು ಇಂಗ್ಲಿಷ್ ಶಾಲೆಗೆ ಸೇರಿಸ್ಬೇಕು ಅಷ್ಟೇ ತಾನೇ? ಎಷ್ಟು ಖರ್ಚಾದ್ರೂ ಚಿಂತೆ ಇಲ್ಲ, ನಾನು ಅವಳನ್ನ ಪಟ್ಟಣದಲ್ಲಿರುವ ಇಂಗ್ಲಿಷ್ ಶಾಲೆಗೇನೆ ಸೇರಿಸೋಣ. ಈಗ ನಿನಗೆ ಸಮಾಧಾನನಾ?
ಆಯ್ತು ರೀ.
ಇದ್ರಲ್ಲ ಸ್ನೇಹಿತರೆ, ಇಂಗ್ಲಿಷ್ನ ವ್ಯಾಮೋಹ ನಮ್ಮ ಜನರಿಗೆ ಎಷ್ಟಿದೆ ಎಂದು. ಮನೆಯಲ್ಲಿ ಮಾತಾಡುವ ಮಗುವಿನ ಮಾತೃಭಾಷೆ ಕನ್ನಡಕ್ಕಿಂತ ಪರಕೀಯ ಭಾಷೆ ಇಂಗ್ಲಿಷ್ನ ಮೇಲೆಯೇ ಪ್ರೀತಿ ಜಾಸ್ತಿ.
ಅದಕ್ಕೇನೆ ಕನ್ನಡದ ಅವಗಣನೆ ಆಗುತ್ತಿದೆ. ಇಂಗ್ಲಿಷ್ ಭಾಷೆ ವ್ಯಾವಹಾರಿಕವಾಗಿ ಅಗತ್ಯವಾಗಿ ಬೇಕು, ಆದರೆ ಪ್ರಾಥಮಿಕ ಶಾಲೆಯಲ್ಲಿ ಕನ್ನಡವೇ ಮೊದಲ ಆಯ್ಕೆ ಆಗಬೇಕಲ್ಲವೇ?
ಓ, ಇಲ್ಲಿ ನೋಡಿ, ಈ ಎರಡನೇ ದೃಶ್ಯವನ್ನು ನೋಡಿ. ಇಲ್ಲೊಂದು ಸಿನಿಮಾ ಶೂಟಿಂಗ್ ನಡೀತಾ ಇರೋ ಹಾಗಿದೆ. ಏನಾಗ್ತದೆ ನೋಡೋಣ ಬನ್ನಿ.
ಹೋ ಹೀರೋ ಸರ್, ಬನ್ನಿ ಬನ್ನಿ. Welcome welcome.
ಮೈತಿಗೆ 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 ಅದನ್ನ ಮನ್ಸ್
ಸರ್, ಇನ್ನೂ ಹೀರೋಯಿನ್ ಬರಲಿಲ್ಲ. ಅವು ಬಂದ ಕೂಡಲೇ ಸ್ಟಾರ್ಟ್ ಮಾಡೋಣ.
ಛೇ, ನಂಗೆ ಟೈಮ್ ಐತಿ, ನಂಗೆ ಇನ್ನೊಂದು ಸೀರಿಯಲ್ ಶೂಟಿಂಗ್ ಇದೆ.
ನಿಧಾನ ನಿಧಾನ, ಟೆನ್ಷನ್ ಮಾಡ್ಕೋಬೇಡಿ ಹೀರೋ ಸರ್. ಹೀರೋಯಿನ್ ಬಂದ ಕೂಡಲೇ ಸಿನಿಮಾ ಸ್ಟಾರ್ಟ್ ಮಾಡೋಣ.
ಸರಿ ಸರಿ, ಎಲ್ಲ ಕಡೆ ಕಾಯೋದೆ ನಮ್ಮ ಕರ್ಮ.
ಸರ್, ತುಂಬಾ ಲೇಟ್ ಆಯ್ತಲ್ಲ ಸರ್, ಇನ್ನೂ ಹೀರೋಯಿನ್ ಬರಲಿಲ್ಲ. ಇವತ್ತು ಶೂಟಿಂಗ್ ಆಗಬಹುದಾ?
ನಿಧಾನ ನಿಧಾನ, ಟೆನ್ಷನ್ ಮಾಡ್ಕೋಬೇಡ ಮಾರಾಯ. ಬರ್ತಾರೆ ಬರ್ತಾರೆ ಬರ್ತಾ ಇದ್ದಾರೆ, don't worry ಮಾಡ್ಕೋಬೇಡ ಮಾರಾಯ.
ಸರ್, ಹೀರೋಯಿನ್ ಬಂದು ಹೀರೋಯಿನ್.
ओ कितना गर्मी है इधर, बैंगलोर में बहुत पसीना आता है, मेरा मेकअप पूरा खराब हो गया। मेरे लिए जूस लाओ।
ನಂಗೆ ಜ್ಯೂಸ್ ಇಲ್ವಾ? ಆಯ್ತಲ್ಲ, ನಂದಾಯ್ತು.
ಸರ್, ಇಲ್ಲಿ ಬನ್ನಿ ಸರ್. ಸರ್, ಇವ್ರು ಹೀರೋಯಿನ್ ಸರ್. ಇವರಿಗೆ ಕನ್ನಡನೇ ಬರಲ್ಲ. ಇವ್ರು ಹೇಗೆ ಕನ್ನಡ ಫಿಲ್ಮ್ನಲ್ಲಿ ಆಕ್ಟ್ ಮಾಡ್ತಾರೆ? ನಿಮಗೆ ಕನ್ನಡದವರು ಸಿಗಲಿಲ್ಲ ಸರ್.
ಏ, ನಿನಗೇನು ಗೊತ್ತು ಇವ್ರ ವಿಷಯ? ಇವರು ನಟಿಸಿದ ಸಿನಿಮಾ ಎಲ್ಲ ಸೂಪರ್ ಹಿಟ್ ಆಗಿದೆ. ನಿನಗೆಂತ ಗೊತ್ತು? ಇವರು ನಟಿಸಿದ ಹಿಂದಿ, ತಮಿಳು, ತೆಲುಗು ಮಲಯಾಳ ಎಲ್ಲ ಮೂವಿ ಸೂಪರ್ ಹಿಟ್ ಆಗಿದೆ. ನಿನಗೆಂತ ಗೊತ್ತು? ಕನ್ನಡದವರು ಅಂತ ಕೂತ್ರೆ ಸಿನಿಮಾ ಫ್ಲಾಪ್ ಫ್ಲಾಪ್ ಆಗೋದು ಅಷ್ಟೇ.
ಓ ಹೌದಾ ಸರ್, ನನಗೆ ಗೊತ್ತೇ ಇರಲಿಲ್ಲ.
ಆ ಮತ್ತೆ ನಾನ್ಯಾರು? ಡೈರೆಕ್ಟರ್, ಅದಕ್ಕೆ ಅಲ್ವಾ ನೀ ಇನ್ನು ಅಸಿಸ್ಟೆಂಟ್.
ಮೇಡಮ್ ರೆಡಿಯಾ? ಶೂಟಿಂಗ್ ಸ್ಟಾರ್ಟ್ ಮಾಡೋಣ.
हाँ, ओके ओके, मेरा डायलॉग किधर है?
Lights, camera, action.
ಸಂಗೀತ, ಇಷ್ಟು ದಿನ ನೀನೆಲ್ಲಿದ್ದೆ? ನಿನ್ನನ್ನು ನೋಡದೆ ಬಹಳ ವರ್ಷಗಳಾದವಲ್ಲ.
ಹೌದು ಸುರೇಶ್, ನಿನಗಾಗಿ ಕಾದು ಕಾದು ಕಾದು. ಏ ಕ್ಯಾ ಹೈ, ಮುझे ಸಮझ नहीं आती.
Cut cut madam, ಅದು ಸುರೇಶ ನಿನಗಾಗಿ ಕಾದು ಕಾದು ಸೋತು ಸುಣ್ಣವಾದನು ಅಷ್ಟೇ ಮೇಡಮ್, ಸಿಂಪಲ್ ಇದೆ. Retake. Lights, camera, action.
ಸಂಗೀತ, ಇಷ್ಟು ದಿನ ನೀನೆಲ್ಲಿದ್ದೆ? ನಿನ್ನನ್ನು ನೋಡದೆ ಬಹಳ ವರ್ಷಗಳಾದವಲ್ಲ.
ಹೌದು ಸುರೇಶ್, ನಿನಗಾಗಿ ಕಾದು ಕಾದು ಕಾದು. ಏ ಕ್ಯಾ ಹೈ, ಮುझे ಸಮझ नहीं आती.
Cut cut madam, ಸರಿಯಾಗಿ ಹೇಳ್ತಿದ್ದೀರಾ, ಅದನ್ನು ಸ್ವಲ್ಪ ಸರಿಯಾಗಿ ಹೇಳಿ ಅಷ್ಟೇ, ಸಿಂಪಲ್ ಇದೆ. Retake. Lights, camera, action.
ಸಂಗೀತ, ಇಷ್ಟು ದಿನ ನೀನೆಲ್ಲಿದ್ದೆ? ನಿನ್ನನ್ನು ನೋಡದೆ ಬಹಳ ವರ್ಷಗಳಾದವಲ್ಲ.
ಹೌದು ಸುರೇಶ್, ನಿನಗಾಗಿ ಕಾದು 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 ಕಾ.
Super, fantastic, mind blowing, beautiful.
ನೋಡಿದ್ರಲ್ಲ, ನಮ್ಮ ಕನ್ನಡ ಸಿನಿಮಾಗಳಲ್ಲಿ ಕನ್ನಡ ಪ್ರತಿಭೆಗಳಿಗಿಂತ ಬೇರೆ ಭಾಷೆಯ ನಟ ನಟಿಯರಿಗೆ ಹೆಚ್ಚು ಬೇಡಿಕೆ. ಹೀಗೆ ಇತರ ಭಾಷೆಗಳ ಪ್ರಭಾವದಿಂದ ನಮ್ಮ ಕನ್ನಡ ಜನರು ಸೊರಗಿದ್ದಾರೆ.
ಅವಕಾಶಗಳು ಸಿಗದೆ ಅವರ ಪ್ರತಿಭಾ ಪಲಾಯನವಾಗುತ್ತಿದೆ. ಇದು ನಮ್ಮ ಕನ್ನಡದ ಮೇಲಾಗುವ ಅನ್ಯಾಯ. ಇದನ್ನು ತಡೆಯಲೇಬೇಕು. ಇಲ್ಲಿ ನೋಡಿ ಈ ಅಜ್ಜಿ ಇಲ್ಲಿ ನೋಡಿ ಈ ಅಜ್ಜಿ tv ನೋಡ್ತಾ ಇದ್ದಾರೆ. ಈ ದೃಶ್ಯ ನೋಡೋಣ ಬನ್ನಿ.
ಅಬ್ಬಾ, ಕೆಲಸವೇ.
ಹಬ್ಬ ಕೆಲಸ ಎಲ್ಲ ಮುಗೀತು, ಸ್ವಲ್ಪ tv ಆದ್ರೂ ನೋಡೋಣ. ಅಯ್ಯೋ, ರಿಮೋಟ್ ಎಲ್ಲಿ? ಹಾ, ಸಿಕ್ತು, ಕ್ಲಿಕ್.
ನಿಮ್ಮ ಟೂತ್ಪೇಸ್ಟಿನಲ್ಲಿ ಉಪ್ಪಿದೆ?
ಇಲ್ಲ, ಸಕ್ಕರೆ ಇದೆ.
ನಿಮ್ಮ ಟೂತ್ಪೇಸ್ಟಿನಲ್ಲಿ ಹಾಲಿದೆ?
ಹೌದೌದು, ಹಾಲು, ಸಕ್ಕರೆ, ಕಾಫಿ ಪುಡಿ ಎಲ್ಲಾನು ಇದೆ. ಅದನ್ನೊಂದು ಪಾತ್ರೆಗೆ ಹಾಕಿ ಒಲೆ ಮೇಲೆ ಇಟ್ಟರೆ ಕಾಫಿನೂ ಕುಡಿಬಹುದು.
ಅಯ್ಯೋ, ಹಾಳಾಗಿದ್ದ ಜಾಹೀರಾತಿದು, ಬೇರೆ ಚಾನಲ್ ಹಾಕೋಣ, ಕ್ಲಿಕ್.
ನಮ್ಮ ವಾಷಿಂಗ್ ಸೋಪ್, ನಮ್ಮ ವಾಷಿಂಗ್ ಸೋಪ್, ಬಿಳುಪಿನ ವಾಷಿಂಗ್ ಸೋಪ್, ಬಿಳುಪಿನ ವಾಷಿಂಗ್ ಸೋಪ್, ಹಾಲಿನಂತ ಬಿಳುಪು ಆಸ ಎಷ್ಟು ಸುಂದರ, ಹಾಲಿನಂತ ಬಿಳುಪು ಆಹಾ ಎಷ್ಟು ಸುಂದರ. ಬನ್ನಿ ಈಗಲೇ ತಗೊಳ್ರಿ ವಾಷಿಂಗ್ ಸೋಪ್, ನಮ್ಮ ನಡೆ ಸ್ವಚ್ಛತೆ ಕಡೆ.
ಸೀರಿಯಲ್ ನೋಡೋಣ ಅಂದ್ರು ಇದೂ ಅಡ್ವರ್ಟೈಸ್ ಅಲ್ಲ, ಬೇರೆ ಚಾನಲ್ ಹಾಕೋಣ, ಕ್ಲಿಕ್. ವಾರ್ತೆ ನೋಡೋಣ, ಕ್ಲಿಕ್.
ನಮಸ್ಕಾರ, ಈಗ ವಾರ್ತೆಗಳ ಮುಖ್ಯಾಂಶಗಳು. ಕನ್ನಡ ರಾಜ್ಯೋತ್ಸವ ಪ್ರಯುಕ್ತ ಕನ್ನಡ ಸಂಘದಲ್ಲಿ ವಿವಿಧ ರೀತಿಯ ಕಾರ್ಯಕ್ರಮಗಳು ನಡೆದವು.
ಅಯ್ಯೋ, ರಾಜ್ಯೋತ್ಸವ ರಾಜ್ಯೋತ್ಸವ ಅಲ್ಲ ಕಣೆ, ರಾಜ್ಯೋತ್ಸವ. ಕಾರ್ಯಕ್ರಮ ಅಲ್ಲ ಕಣೆ, ಕಾರ್ಯ ಕ್ರಮ ಅಂತ ಹೇಳಿ.
ಮುಂದಿನ ವರ್ಷದ ಸ್ವತಂತ್ರ ದಿನಾಚರಣೆಗಾಗಿ ವಿಶೇಷ ಅತಿಥಿಗಳನ್ನು ಕರೆಯುವ ತೀರ್ಮಾನವಾಗಿದೆ.
ವರ್ಷ ವರ್ಷ ಅಲ್ಲ ಕಣೆ, ವರ್ಷ. ಸ್ವಾತಂತ್ರ್ಯ ಅಲ್ಲ ಕಣೆ, ಸ್ವಾತಂತ್ರ್ಯ ಅಂತ ಬೊಗಳೆ.
ಭೀಕರ ರಸ್ತೆ ಅಪಘಾತದಲ್ಲಿ ಐದು ಜನರು ಶರಣಾರ್ಥರಾದರು.
ಅದು ಸನಾನಾಸ್ತರು ಅಲ್ಲ ಕಣೆ, ಸರಾನಾಸ್ತರು. ಹೇಳಕ್ಕಾಗಲ್ಲ.
ಕೇಳಕ್ಕಾಗಲ್ಲ ಅಂದ್ರೆ ಕಿ tv ಆಫ್ ಮಾಡಿ ತೆಪ್ಪು ಕುತ್ಕೊಳ್ಳ ಮುದುಕಿ, ಗೊತ್ತಾಯ್ತಾ?
ಕೊಲೆ. ನಿಜವಾಗ್ಲೂ ಇಂದು ಅರೆ ಬರೆ ಕಲಿತ ನಿರೂಪಕರಿಂದ ಕನ್ನಡವ ಕೊಲೆಯೇ ಆಗ್ತಿದೆ. ಸರಿಯಾಗಿ ಕನ್ನಡ ಕಲಿಸುವವರು ಬೇಕು, ಕಲಿಯುವ ದೊಡ್ಡ ಮನಸ್ಸು, ಆಸಕ್ತಿ ಬೇಕು.
ಹಾಗಾದ್ರೆ ಕನ್ನಡದ ಉಳಿಗ ಉಳಿವಿಗಾಗಿ ಏನು ಕೆಲಸಗಳು ನಡೆಯುತ್ತಿಲ್ಲವೇ? ಕನ್ನಡಕ್ಕಾಗಿ ಕೈ ಎತ್ತುವವರಿಲ್ಲವೇ? ನೋಡೋಣ ಬನ್ನಿ.
ಕನ್ನಡ ಬೆಳೆಸಿ, ಕನ್ನಡವೇ ಸತ್ಯ, ಕನ್ನಡವೇ ಸತ್ಯ.
ಅರೆ, ಏನಿದು? ಯಾರಿವರು? ನಿಮ್ಗೇನಾದ್ರೂ ಗೊತ್ತಾ? ಗೊತ್ತಿಲ್ವಾ? ಅವರನ್ನೇ ಕೇಳೋಣ. ಓಹೋ, ನಾಟಕದವರ? ಯಾವ ಹೊಸ ನಾಟಕ ಬಂದಿದೆ? ಯಾವಾಗ ಶುರು?
ನಾಟಕನೂ ಇಲ್ಲ, ಗೀಟ್ಕಾನೂ ಇಲ್ಲ, ನಾವು ಕನ್ನಡ ಸಂಘದವರು.
ಹೌದಾ, ಚಲೋ ಐತಿ.
ಹೌದೌದು, ತುಂಬಾ ಚಂದದ ಕಾರ್ಯಕ್ರಮ ಇದು. ನೃತ್ಯ, ಸಂಗೀತ ಉಂಟು, ಹಾಗೆ ಕನ್ನಡದ ಕನ್ನಡದ ಕುರಿತಾದ ಸ್ಪರ್ಧೆಯೂ ಉಂಟು.
ಇಷ್ಟೆಲ್ಲ ಉಂಟಾ? ಚಲೋ ಐತಿ. ನಾನು ಗಂಡ ಮಕ್ಕಳನ್ನು ಖಂಡಿತ ಕರ್ಕೊಂಡು ಬರ್ತೀನಿ. ತಗೊಳ್ಳಿ, ನನ್ನ ಕಡೆಯಿಂದ ನಿಮಗೆ ಸಹಾಯ.
ಕನ್ನಡ ಬೆಳೆಸಿ, ಕನ್ನಡ ಬೆಳೆಸಿ, ಕನ್ನಡವೇ ಸತ್ಯ, ಕನ್ನಡವೇ ಸತ್ಯ.
Oh, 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 yeah, yeah, I know it.
Yeah yeah.
What is going on here?
ಬನ್ನಿ ಬನ್ನಿ, ಕನ್ನಡ ಕಾರ್ಯಕ್ರಮಕ್ಕೆ ಸಹಾಯ ಮಾಡಿ.
What Kannada rubbish?
ಅಮ್ಮ, ಸೊಂಟ ಹೋಯ್ತು.
ಯಪ್ಪಾ.
ಓ, ಈಗ ನಿನಗೆ ಕನ್ನಡದ ಅಮ್ಮ ನೆನಪಾಯ್ತಾ? ಈಗೆಲ್ಲಿ ಹೋಯ್ತು ನಿನ್ನ ಇಂಗ್ಲಿಷ್ನ ಮಮ್ಮಿ?
ಇಲ್ಲಿ ಕುತ್ಕೊಂಡು ನಗಾಡುದಲ್ಲ, ಇವರನ್ನು ಮನೆ ಕರ್ಕೊಂಡು ಹೋಗಿರಿ.
ಆಯ್ತು.
ಸಾರಿ, ಅಲ್ಲಲ್ಲ, ಶಂಸಿ ಶಂಸಿ.
ಧನ್ಯವಾದಗಳು, ನಾಳೆ ಕಾರ್ಯಕ್ರಮಕ್ಕೆ ಬನ್ನಿ.
ಕನ್ನಡ ಬೆಳೆಸಿ, ಕನ್ನಡ ಬೆಳೆಸಿ,
ಕನ್ನಡ ಉಳಿಸಿ,
ಆಯ್ತು.
ಕನ್ನಡವೇ ಸತ್ಯ. ನಾನು
ಚರ್ಮರಿ ಚರ್ಮರಿ, ಇಪ್ಪತ್ತು ರೂಪಾಯಿ ಇಪ್ಪತ್ತು ರೂಪಾಯಿ, ಯಾರು ಬೇಕು ತಗೋರಿ ತಗೋಬರ್ರಿ. ಚರ್ಮರಿ.
ಚಿನ್ನಮರಿ.
ನಂಗೆ ನಂಗೆ ಚರ್ಮರಿ ಇಪ್ಪತ್ತು ರೂಪಾಯಿ ಇಪ್ಪತ್ತು ರೂಪಾಯಿ.
ಸಾಕು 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 ಸಾಕು. ನಮ್ಮ ರಾಜ್ಯಕ್ಕೆ ಕರ್ನಾಟಕ ಎಂಬ ಹೆಸರು ಬಂದು ಐವತ್ತು ವರ್ಷಗಳಾದವು. ಅದರ ಪ್ರಯುಕ್ತ ನಾವು ಒಂದು ವಿಶೇಷ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೇವೆ. ಬಂದಂತಹ ನಿಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಮೊದಲಿಗೆ ಪ್ರಾರ್ಥನೆಯೊಂದಿಗೆ ನಾವು ಪ್ರಾರಂಭಿಸೋಣ.
Three two one start.
ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ,
ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗನಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ, ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ಜಯ ಹೇ ಕರ್ನಾಟಕ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ.
ಈಗ ಕನ್ನಡದ ಕುರಿತಾದ ಒಂದು ನೃತ್ಯ.
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಬದುಕಿದು ಜಟಕ ಬಂಡಿ, ವಿಧಿ ಅಲೆದಾಡಿಸುವ ಬಂಡಿ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು.
ನಮಗೆ ಅನ್ನ ನೀಡಿದ, ನಮ್ಮೆಲ್ಲರನ್ನು ಸಲಹುತ್ತಿರುವ ಕನ್ನಡ ತಾಯಿಯ ಋಣ ನಮ್ಮೆಲ್ಲರ ಮೇಲಿದೆ. ಇದಕ್ಕಾಗಿ ನಾವೇನು ದೊಡ್ಡ ಸಾಹಸ ಮಾಡಬೇಕಾಗಿಲ್ಲ. ಕನ್ನಡವನ್ನು ಸಾಧ್ಯವಿರುವ ಎಲ್ಲ ಕಡೆ ಬಳಸಿ, ಕನ್ನಡ ಶಾಲೆಗಳನ್ನು ಉಳಿಸಿ, ಕನ್ನಡದಲ್ಲಿ ವ್ಯವಹರಿಸಿ ಅಷ್ಟೇ. ನೀವೆಲ್ಲರೂ ನಮ್ಮ ಜೊತೆಗೂಡ್ತೀರಿ ಅಲ್ವಾ ಸ್ನೇಹಿತರೆ? ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಗೆಲ್ಗೆ, ಜೈ ಕರ್ನಾಟಕ ಮಾತೆ, ಜೈ ಕರ್ನಾಟಕ ಮಾತೆ.